गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय बाल।
ನಮಸ್ಕಾರ. ಜೆ ಪಿ ನಗರ ಸಾಂಸ್ಕೃತಿಕ ಸಾಂಸ್ಕೃತಿಕ ಮತ್ತು ಕ್ಷೇಮಾಭಿವೃದ್ಧಿ ಸಂಘದ ಸಂಘದ ವತಿಯಿಂದ ಇವತ್ತು ನಾವು ಗಣೇಶೋತ್ಸವ ಆರಂಭಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮ ಮತ್ತು ಸಂಘದ ಕುರಿತು ನಮ್ಮ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಬಿ ಸಿ ಗಣೇಶ್ ಅವರು ಮಾತಾಡ್ತಾರೆ.
ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ, ಶುಭ ಸಂಜೆ. ನಮ್ಮ ಜೆ ಪಿ ನಗರ ಸಾಂಸ್ಕೃತಿಕ ಮತ್ತು ಕ್ಷೇಮಾಭಿವೃದ್ಧಿ ಸಂಘ ಸುಮಾರು ನಲವತ್ತ್ಮೂರು ವರ್ಷಗಳಿಂದ ಸತತವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಹಾಗೆ ಈ ವರ್ಷ ಕೂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸುವಿಗೆ ಗಣೇಶೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಅಕ್ಟೋಬರ್ ಆರು ಅಕ್ಟೋಬರ್ ಆರು ಟೂ ತೌಸಂಡ್ ಟ್ವೆಂಟಿ ಫೋರ್ ಈ ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯಾದಿ ಗಣ್ಯಾದಿ ವ್ಯಕ್ತಿಗಳು ಬರ್ತಾ ಇದ್ದಾರೆ. ನಮ್ಮ association J P Nagar culture and welfare association ಬರೀ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾತ್ರ ಮಾಡೋದಿಲ್ಲ, ಎಲ್ಲ ಥರದ ಕ್ಷೇಮಾಭಿವೃದ್ಧಿ ಕಾರ್ಯಕ್ರಮಗಳು, ಈ ಏರಿಯಾಗೆ ಸಂಬಂಧಪಟ್ಟ ಎಲ್ಲ ಥರದ ಕ ಕುಂದುಕೊರತೆಗಳೇನಿದೆ ಅದನ್ನು ನಾವು ವ್ಯವಸ್ಥಿತವಾಗಿ ನಾವು ಅದನ್ನು ಒಂದು ಅವ್ರಿಗೆ ಸಹಾಯ ಮಾಡಿಕೊಂಡು ಆ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ಕೊಂಡು ಬರ್ತಾಯಿದ್ದೀವಿ. ಹಾಗೆ ನಮ್ಮ ಸಂಘಕ್ಕೆ ನಮ್ಮ ಬಡಾವಣೆಯ ಹಲವಾರು ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು ನಮಗೆ ಹಣಕಾಸಿನ ಸಹಾಯ, ತನು ಮನ ಧನ ಎಲ್ಲ ಥರದ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಹಾಗೆ ನಮ್ಮ ಎಮ್ ಎಲ್ ಎ ಅವರಾದ ಸನ್ಮಾನ್ಯ ಶ್ರೀ ರಾಮಮೂರ್ತಿ ಸರ್ ಅವರು ಕೂಡ ಯಾವಾಗಲೂ ನಮಗೆ ಸಹಕಾರ ಮಾಡ್ತಾ ಇದ್ದಾರೆ. ಅವರು ಕೂಡ ಧನ್ಯವಾದಗಳನ್ನ ಹೇಳ್ತೀವಿ. ಹಾಗೆ ನಮ್ಮ ಏರಿಯಾದ ಪ್ರಪ್ರಥಮ ಮೇಯರ್ ಆಗಿದ್ದ ಸನ್ಮಾನ್ಯ ಶ್ರೀ ಎಸ್ ಕೆ ನಟರಾಜ್ ಅವರು ಕೂಡ ನಮಗೆ ಸಹಾಯ ಮಾಡ್ತಾರೆ. ಇದೇ ಥರ ಎಲ್ಲ ಗಣ್ಯ ವ್ಯಕ್ತಿಗಳು ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಅದರಿಂದ ಮತ್ತು ನಮ್ಮ ಸಂಘದ ಸದಸ್ಯರುಗಳೇನಿದ್ದಾರೆ ಅವರು ಕೂಡ ತುಂಬ ಸಹಾಯ ಮಾಡ್ತಾ ಇದ್ದಾರೆ. ಅವ್ರುಗಳ ಎಲ್ಲ ಸಹಕಾರದಿಂದ ಒಂದು ಕಾರ್ಯಕ್ರಮನ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಮತ್ತು ಈ ದಿನದ ಕಾರ್ಯಕ್ರಮ ಸಂಗೀತ ಸಂಜೆ. ಇದಕ್ಕೆ ಮ ಪೃಥ್ವಿ ತಂಡದ ಟೀಮಿಂದ ವಿಶೇಷವಾದ ಭಾರ್ಗವ್ ಅವರದ್ದು ಆಶಾ ಭಾರ್ಗವ್, ಆಶಾ ಭಟ್ ಇವರದ್ದು ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದೀವಿ. ಹಲವಾರು ಜನಸಂಖ್ಯೆಗಳು ಭಾಗವಹಿಸ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ. ಈ ಕಾರ್ಯಕ್ರಮ ತುಂಬ ವಿಜೃಂಭಣೆಯಿಂದ ಬರುತ್ತೆ ಅಂತ ಆಶಿಸ್ತಾ, ನಮಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ಜೆ ಪಿ ನಗರ ಸಾಂಸ್ಕೃತಿಕ ಮತ್ತು ಕ್ಷೇಮಾಭಿವೃದ್ಧಿ ಸಂಘಕ್ಕೆ ಎಸ್ ಎಸ್ ವಿ ಚಾನೆಲ್ ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಕಾರ್ಯಕ್ರಮ ಸುಗಮವಾಗಿ ಕೂಡಿ ಬರಲಿ ಅಂತ ದೇವರನ್ನ ಗಣಪತಿಯನ್ನು ಬೇಡ್ಕೊಳ್ತಾ ಧನ್ಯವಾದಗಳು ಹೇಳ್ತೇನೆ. Thank you sir.
ಸಾಂಸ್ಕೃತಿಕ ಕಲಾನಿಕೇತನದಲ್ಲಿ ಆಗಿರ್ತಕ್ಕಂಥ ಈ ಗಣಪತಿ ಉತ್ಸವ ಕಾರ್ಯಕ್ರಮದಲ್ಲಿ ಸುಮಾರು ಜನ ಬಂದಿದ್ದಾರೆ. ನಾನು ಈಗ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಗಣೇಶರಾಗ್ಬೋದು, ಮತ್ತು ನನ್ನ ನವೀನ್ ಸರ್ ಆಗ್ಬೋದು, ಮತ್ತು ನಮ್ಮ ವಿಶ್ವರಾಗ್ಬೋದು, ಮತ್ತು ಇನ್ನೂ ತುಂಬ ಜನ ಇದ್ದಾರೆ. ನಾನು ಹೊಸದಾಗಿ ಈ ಒಂದು ಸಂಸ್ಥೆಯಲ್ಲಿ ಮೆಂಬರ್ಶಿಪ್ಪು ಮಾಡಿಸಿದ್ದಾರೆ ನಮ್ಮ ಅಧ್ಯಕ್ಷರು. ಹೀಗಿದ್ದಾಗ ಇವತ್ತು ಕಾರ್ಯಕ್ರಮ ಇತ್ತು ಅಂತ ಹೇಳಿದ್ರು. ಸೊ ಜೊತೆಗೆ ನಿಮ್ಮ ಯಶಸ್ವಿ ಟಿ ವಿಯವರು ಈ ಕಾರ್ಯಕ್ರಮದಲ್ಲಿ ಬರ್ತಾರೆ ಅಂತೇಳಿ ನನಗೆ ಅಧ್ಯಕ್ಷ ಹೇಳಿದರು. ಜೊತೆಗೆ ನಮ್ಮ ಆತ್ಮೀಯ ಸ್ನೇಹಿತ ಆಗಿರ್ತಂಥ ನವೀನ್ ಸರ್ ಹೇಳಿದ್ರು, ಈ ಥರ ಟಿ ವಿಯವ್ರು ಬಂದಿದ್ದಾರೆ ಅಂತೇಳಿ. ನಾನು ಈ ಟಿ ವಿಗೆ ಹೇಗೆ ಗೊತ್ತೇನೋ ಗೊತ್ತಿಲ್ಲ. ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಇಲ್ಲಿರ್ತಕ್ಕಂಥ ಪದಾಧಿಕಾರಿಗಳೆಲ್ಲರೂ ಈ ಒಂದು ಜಯನಗರಕ್ಕೆ ಏನು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಮೀಡಿಯಾವರೆಗೂ ಈ ಒಂದು ಫಂಕ್ಷನ್ ಮುಟ್ಟಿದೆ ಅಂದರೆ ಅದು ನಮ್ಮ ಸರ್ ಆಗ್ಬೋದು, ಎಲ್ಲರೂ ಎಷ್ಟು ಒಂದು ಅದ್ಭುತವಾಗಿ ಮಾಡ್ತಾರೆ ಅಂತೇಳಿ ನೀವೇ ತಾವು ಹೇಳ್ಕೊಡ್ಬೇಕು. ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲರೂ ಇನ್ನೂ ಭಾಳಷ್ಟು ಪದಾಧಿಕಾರಿಗಳು ಮಾತಾಡಬೇಕಾಗಿದೆ. ಜೊತೆಗೆ ಈ ನಮ್ಮ ಇದೇ ಥರ ವರ್ಷ ವರ್ಷ ಮ ಗಣೇಶೋತ್ಸವ ಮಾಡಿ ಇಲ್ಲಿರ್ತಕ್ಕಂಥ ಎಲ್ರಿಗೂ ಸುಖ, ಸಂತೋಷ, ಸೌಭಾಗ್ಯ, ಐಶ್ವರ್ಯ ಸಿಕ್ಕಲಿ. ಎಲ್ಲರೂ ಮನುಷ್ಯ ಇರೋವರೆಗೂ ಎಲ್ಲರೂ ನೂರಾರು ವರ್ಷ ಚೆನ್ನಾಗಿದ್ಕೊಂಡು ಎಲ್ಲ ಒಂದು ಸೇವೆಯಲ್ಲಿ ತೊಡಕೊಂಡು ಎಲ್ಲರೂ ಚೆನ್ನಾಗಿರೋಣ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಯಶಸ್ವಿ ಟಿ ಅವರು ಬಂದಿದ್ದೀರಾ, ತಮಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ವಂದನೆಗಳು ಸಲ್ಲಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ, ಜೈ ಹಿಂದ್.
ಗಣರಾಯ ಮೂಷಿಕವಾಹನ ನಾಗಭೂಷಣ ಮೂಷಿಕವಾಹನ ನಾಗಭೂಷಣ ಪರಮದಯಾಕರ ಶುಭಕಾಯ ಶ್ರೀ ಗೌರಿ ಸುತ ಸಿದ್ಧಿ ವಿನಾಯಕ ಮಂಗಳಮೂರುತಿ ಗಣರಾಯ. ಶಕ್ತಿಗಿಂತಲೂ ಯುಕ್ತಿಯೇ ಮೇಲು ಎಂಬುದ ನರಹುವ ಶುಭ ಚರಿತ. ಶಕ್ತಿಗಿಂತಲೂ ಯುಕ್ತಿಯೇ ಮೇಲು ಎಂಬುವ ನರಹುವ ಶುಭ ಚರಿತ. ವಿದ್ಯಾ ಬುದ್ಧಿ ಸಮೃದ್ಧಿಯ ನೀಡುತ್ತ ಪರಿಪಾಲಿಸು ಹೇ ಗಣರಾಯ. ವಿದ್ಯಾ ಬುದ್ಧಿ ಸಮೃದ್ಧಿಯ ನೀಡುತ್ತ ಪರಿಪಾಲಿಸು ಹೇ ಗಣರಾಯ. ಶ್ರೀ ಗೌರಿ ಸುತ ಸಿದ್ಧಿ ವಿನಾಯಕ ಮಂಗಳ ಮೂರುತಿ ಗಣರಾಯ, ಮಂಗಳ ಮೂರುತಿ ಗಣರಾಯ. ಸರ್ವಕಾಲದಲ್ಲಿ ಸರ್ವ ಕಾರ್ಯದಲ್ಲಿ ಮೊದಲಿಗೆ ನಿನ್ನನ್ನು ಪೂಜಿಸುತ್ತಾ, ಸರ್ವಕಾಲದಲ್ಲಿ ಸರ್ವ ಕಾರ್ಯದಲ್ಲಿ ಮೊದಲಿಗೆ ನಿನ್ನನ್ನು ಪೂಜಿಸುತ್ತಾ, ಎಲ್ಲರ ಸಹಜದಿ ಬಯಸಿದ ಬಯಕೆಯು ಪರಿಪಾಲಿಸು ಹೇ ಗಣರಾಯ. ಎಲ್ಲರ ಸಹಜದಿ ಬಯಸಿದ ಬಯಕೆಯು ಪರಿಪಾಲಿಸು ಹೇ ಗಣರಾಯ. ಶ್ರೀ ಗೌರಿ ಸುತ ಸಿದ್ಧಿ ವಿನಾಯಕ ಮಂಗಳ ಮೂರುತಿ ಗಣರಾಯ, ಮಂಗಳ ಮೂರುತಿ ಗಣರಾಯ.
ಆ, ಎಲ್ಲರಿಗೂ ಮೊದಲನೇದಾಗಿ ನಮ್ಮ ಗಣೇಶೋತ್ಸವಕ್ಕೆ ಸುಸ್ವಾಗತ ಹಾಗೂ ನಮ್ಮ ಎಸ್ ಎಸ್ ಬಿ ಟಿ ವಿಯವ್ರಿಗೂ ಕೂಡ ಸುಸ್ವಾಗತ. ಇವತ್ತು ನಾವು ಈ ಗಣೇಶೋತ್ಸವ ಏನು ಮಾಡ್ತಾ ಇದ್ದೀವಿ, ಹಲವಾರು ವರ್ಷಗಳಿಂದ ನಮ್ಮ ಸಂಘ ಸ್ಟಾರ್ಟ್ ಆಗಿ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಹಲವಾರು ಹಿರೀಕರು, ನಮ್ಮ ಈಗಲೇ ಜಂಟಿ ಕಾರ್ಯದರ್ಶಿಗಳು ಮಾತಾಡ್ದಂಗೆ ಇವರೆಲ್ಲ ಹಿರೀಕರು ಸೇರಿ ಕಟ್ಟಿದಂಥ ಸಂಘದಲ್ಲಿ ನಾವು ಈಗ ಹೊಸದಾಗಿ ಸಂಘಟನಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಈ ಜೆ ಪಿ ನಗರ ಅನ್ನೋದು ಕಲ್ಚರಲ್ಲಿ ಶ್ರೀಮಂತವಾಗಿದೆ. ಶ್ರೀಮಂತವಾಗಿರುವಂಥ ನಗರದಲ್ಲಿ ನಾವು ಈ ಅಸೋಸಿಯೇಷನ್ನ ಮಾಡಿಕೊಂಡು ಒಂದು ಸಾಂಸ್ಕೃತಿಕ ಮತ್ತು ಕ್ಷೇಮಾಭಿವೃದ್ಧಿ ಅಭಿವೃದ್ಧಿ ಕೆಲಸಗಳನ್ನ ನಾವು ಮಾಡಿಕೊಂಡು ಈ ಈ ಜೆ ಪಿ ನಗರದಲ್ಲಿ ಇರೋ ಅಂಥ ನಾಗರಿಕರಿಗೆ ಏನೇನು ಬೇಕು ಅನುಕೂಲಗಳು, ಏನೇನು ಅನಾನುಕೂಲಗಳಿಗೆ ನಾವೇನು ಪರಿಹಾರ ಮಾಡ್ಬೋದು, ಅದನ್ನೆಲ್ಲ ನಮ್ಮ ಸಂಘ ಇವತ್ತು ಮಾಡ್ತಾ ಬಂದಿದೆ, ಇದುವರೆಗೂ ಮಾಡ್ತಾ ಬಂದಿದೆ, ಇನ್ನು ಮುಂದಕ್ಕೂ ಮಾಡ್ಕೊಂಡು ಹೋಗುತ್ತೆ. ನಮ್ಮ ಸಂಘದಲ್ಲಿ ದೊಡ್ಡ ಕಾರ್ಯಕ್ರಮಗಳು, ರಾಜ್ಯೋತ್ಸವ, ಈ ಗಣೇಶೋತ್ಸವ ಸೇರಿದಂತೆ ವಿವಿಧ ಅಭಿವೃದ್ಧಿ ಕೆಲಸಗಳು ಮತ್ತು ರಾಜಕಾರಣಿಗಳೆಲ್ಲರನ್ನು ಕರೆಸಿ ಇಲ್ಲಿ ನಮ್ಮ ನಾಗರಿಕರನ್ನ ಏನು ಸಮಸ್ಯೆಗಳೇನಿದೆ ಅದನ್ನು ಕೂಡ ಇಲ್ಲಿ ಒಂದು ಜನಸ್ಪಂದನ ಕಾರ್ಯಕ್ರಮ ಅಂತ ನಮ್ಮ ಸಂಘಟನೆಗಳಲ್ಲಿ ಮಾಡ್ತಾ ಬಂದು ಒಂದು ದೊಡ್ಡ ಸಂಸ್ಥೆಯಾಗಿ ನಾವು ಇದನ್ನು ತಗೊಂಡೋಗ್ಬೇಕು ಅಂತ ಎಲ್ಲ ಆಕ್ಟಿವಿಟಿಲೂ ತೊಡಸ್ಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಅಧ್ಯಕ್ಷರಾದಂಥ ಗಣೇಶ್ ಅವರ ಮಾರ್ಗದರ್ಶನದಲ್ಲಿ ನಾವು ತುಂಬ ಕೆಲಸಗಳನ್ನ ಮಾಡ್ತಾ ಇರೋದ್ರಿಂದ ಜನಸ್ಪಂದನೆಯೂ ಕೂಡ ಹಂಗೆ ಇದೆ. ನಾವು ಈ ವರ್ಷನ ನಮ್ಮ ಸದಸ್ಯರನ್ನ ಒಂದು ಎರಡು ಸಾವಿರ ಗುರಿ ಮುಟ್ಟಬೇಕು ಅಂತಲೂ ನಿಶ್ಚಯ ಮಾಡಿ ಪ್ರತಿಯೊಂದು ಮನೆಯೂ ಮಾತಾಡಿಸಿ ಎಲ್ಲ ಕಡೆ ನಾವೇ ನಂಬರ್ ಹಾಕಿ ಏನು ಅನಾನುಕೂಲಗಳಿದ್ರೂ ನಮಗೆ ತಿಳಿಸಿ ನಾವು ಆ ಅಧಿಕಾರಿಗಳಿಗೆ ಮುಟ್ಟಿಸಿ ಅದನ್ನು ಸಾಲ್ವ್ ಮಾಡ್ತೀವಿ ಅಂತ ಎಲ್ರಿಗೂ ಭರವಸೆನೂ ಕೊಟ್ಟಿದ್ದೀವಿ. ಅದೇ ಥರ ಸುಮಾರು ಕೆಲಸಗಳು ಕೂಡ ಮಾಡಿದ್ದೀವಿ. ಅದೇ ರೀತಿ ಇವತ್ತು ನಾವು ಈ ಗಣಪತಿ ಹೆಸರಲ್ಲಿ ನಮ್ಮ ಉಪಾಧ್ಯಕ್ಷರಾದಂಥ ವೇಣುಗೋಪಾಲ್ ಅವರು ಪ್ರಸಾದ ಎಲ್ಲ ಮಾಡಿಸಿದ್ದಾರೆ ಅವರ ಅಧ್ಯಕ್ಷತೆಯಲ್ಲೇ.
ಕಾರ್ಯಕ್ರಮ ಆದಮೇಲೆ ಪ್ರಸಾದ ವಿತರಣೆ ಕೂಡ ಇರುತ್ತೆ. ಬೆಳಗ್ಗೆ ಬೆಳಗ್ಗೆಯಿಂದ ಇವತ್ತು ಇದುವರೆಗೂ ಕಾರ್ಯಕ್ರಮಗಳು ನಡ್ಕೊ ಬಂದಿದೆ. ನಾಳೆ ಕೂಡ ದುರ್ಗಾ ಪೂಜೆ ಕಾರ್ಯಕ್ರಮಗಳು ಸ್ಟಾರ್ಟ್ ಆಗುತ್ತೆ. ಇನ್ನು ಹನ್ನೆರಡನೇ ತಾರೀಕು ಗಂಟ ನಿರಂತರವಾಗಿ ಕಾರ್ಯಕ್ರಮಗಳು ನಮ್ಮ ಅಸೋಸಿಯೇಷನಲ್ಲಿ ನಡೆಯೋದಿದೆ. ಈ ಈ ಸೌಲಭ್ಯಗಳನ್ನ ಈ ನಮ್ಮ ಸುತ್ತಮುತ್ತಿನ ನಾಗರಿಕರು ಯೂಸ್ ಮಾಡ್ಕೋಬೇಕು ಅಂತ ನಾವು ಈ ನಮ್ಮ ಅಸೋಸಿಯೇಷನ್ ಪರವಾಗಿ ಕೇಳ್ಕೊಳ್ತೀವಿ. ಜೈ ಹಿಂದ್, ಜೈ ಗಣೇಶ.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ. ನಾಟ್ಯ ಅನ್ನೋದು ನಾದಾಂತರಂಗ ತಾನೇ, ನಾದ ಅನ್ನೋದು ಭಾವಾಂತರಂಗನೇ. ಶಿಲೆಯಿಂದ ತಾನೇ ಕಲೆಗೆ ಮತಿ, ಕಲೆಯಿಂದ ಶಿಲೆಗೆ ಕೊಂಚಾರತಿ. ಪ್ರತಿಯೊಂದರಲ್ಲೂ ಅವನಾಣತಿ, ಒಲವಿಂದ ತಾನೇ ಸುಖ ಸಮ್ಮತಿ. ಈ ಲೋಕವೇ ರಂಗಭೂಮಿ, ತಂತಾನೆ ನಡೆಯುತ್ತೆ ಸ್ವಾಮಿ. ಪಾಲಿಗೆ ಬಂದಂಥ ಪಾತ್ರನ ಎಲ್ಲರೂ ಜೀವಂತಿಲಿ. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು, ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡು ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ.
ನಮಸ್ಕಾರ, ನಾನು ಶ್ರೀನಿವಾಸಯ್ಯ ಅಂತ ಜೆ ಪಿ ನಗರ ಸಾಂಸ್ಕೃತಿಕ ಮತ್ತು ಕ್ಷೇಮಾಭಿವೃದ್ಧಿ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ನಮ್ಮ ಸಂಘ ಹಲವಾರು ವರ್ಷಗಳಿಂದ ಗಣೇಶೋತ್ಸವ ಆಗಿರ್ಬೋದು, ರಾಜ್ಯೋತ್ಸವ, ರಾಮೋತ್ಸವ ಇನ್ನಿತರ ಹಬ್ಬಗಳನ್ನು ಭಾಳ ವಿಜೃಂಭಣೆಯಿಂದ ಆಚರಿಸ್ಕೊಳ್ತಾ ಬರ್ತಾಯಿದ್ದೇವೆ. ಇದ್ರ ಜೊತೆಗೆ ಹಲವಾರು ಜನಪರ ಯೋಜನೆಗಳನ್ನು ರೂಪಿಸ್ಕೊಳ್ತಕ್ಕದ್ದು, ಜನಸ್ಪಂದನ ಕಾರ್ಯಕ್ರಮನ ಮಾಡ್ತಕ್ಕಂಥದ್ದು, ಜನಗಳ ಕುಂದುಕೊರತೆಗಳನ್ನು ಆಲಿಸಿ ಅವರ ಸಮಸ್ಯೆಗಳನ್ನು ಅಧಿಕಾರಿಗಳ ಬಳಿ ತೊಗೊಂಡೋಗಿ ಸಾಲ್ವ್ ಮಾಡಿ ಪಡ್ತಕ್ಕಂಥದ್ದು, ಈ ಎಲ್ಲ ಕೆಲಸಗಳನ್ನು ಒಂದು ಸಂಘ ಬಹಳ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸ್ತದೆ ನಿರ್ವಹಿಸ್ತಾ ಇದೆ. ಈ ಎಲ್ಲ ಕಾರ್ಯಗಳಿಗೆ ನಮ್ಮ ಬೆಂಬಲವಾಗಿ ನಮ್ಮ ಶಾಸಕರಾದ ಸನ್ಮಾನ್ಯ ಶ್ರೀ ಸಿ ಕೆ ರಾಮಮೂರ್ತಿ ಅವರಿದ್ದಾರೆ, ಎಸ್ ಕೆ ನಟರಾಜ್ ಅವರು ಹಾಗೂ ಹಲವಾರು ನಮ್ಮ ಕಾರ್ಪೊರೇಟರ್ಗಳು ಕೂಡ ಸಹಾಯ ಮಾಡ್ತಿದ್ದಾರೆ. ಈ ಸಂಘಕ್ಕೆ ಈ ಸಂಘ ಸುಮಾರು ಇನ್ನೇನು ನಲವತ್ತೆಂಟು ವರ್ಷ ತುಂಬ್ತಾ ಬರ್ತಾ ಇದೆ. ಸಂಘ ಪ್ರಾರಂಭವಾದಾಗಲಿಂದ ಈಗ ಇಲ್ಲಿವರೆಗೂ ಬಹಳ ಅದ್ಧೂರಿಯಾಗಿ ತುಂಬ ಮೂವತ್ತು ಜನ ಇರ್ತಕ್ಕಂಥ ಸದಸ್ಯರಿಂದ ಹಿಡಿದು ಇವತ್ತು ಸಾವಿರದ ಐನೂರ ಸದಸ್ಯತ್ವ ಹೊಂದಿರತಕ್ಕಂಥ ಒಂದು ದೊಡ್ಡ ಸಂಘ. ಇಡೀ ನಮ್ಮ ಕರ್ನಾಟಕದಲ್ಲಿ ಕೂಡ ಜೆ ಪಿ ನಗರ ಸಾಂಸ್ಕೃತಿಕ ಮತ್ತು ಕ್ಷೇಮಾಭಿವೃದ್ಧಿ ಸಂಘ ಅಂತಂದರೆ ಒಂದು ಹೆಗ್ಗಳಿಕೆ ಅಂತ ಭಾವಿಸ್ತಾ ಇದ್ದಾರೆ ಜನ ಕೂಡ. ಜನ ಬೆಂಬಲ ಕೂಡ ಅಷ್ಟೇ ಇದೆ, ತಾವೆಲ್ಲ ನೋಡ್ತಾ ಇರ್ಬೋದು. ಹೀಗಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಮತ್ತು ಜನಗಳಿಗೆ ಸಂತೋಷ ಆಗಲಿ, ನಮ್ಮ ಗಣಪತಿ ಸದ್ಬುದ್ಧಿಯನ್ನು ನೀಡಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನನ್ನ ಹೆಸರು ಚಂದ್ರಶೇಖರ್, ಕ ಜೆ ಪಿ ನಗರ ಬಡಾವಣೆಯ ಸಾಂಸ್ಕೃತಿಕ ಮತ್ತು ಕ್ಷೇಮಾಭಿವೃದ್ಧಿ ಸಂಘದ ಉಪಾಧ್ಯಕ್ಷ. ನಮ್ಮ ಸಂಘದ ವತಿಯಿಂದ ಈಗಾಗಲೇ ನಮ್ಮ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ವಿಷಯಗಳನ್ನು ತಿಳಿಸಿದ ತಿಳಿಸಿದ್ದಾರೆ. ಇದರ ಜೊತೆಗೆ ಒಂದು ವಿಶೇಷತೆ ಏನಂದರೆ, ನಮ್ಮ ಬಡಾವಣೆಯಲ್ಲಿ ವ್ಯಾಸಂಗ ಮಾಡುವಂಥ ಎಲ್ಲ ಮಕ್ಕಳಲ್ಲಿ ಕನ್ನಡದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದಂಥ ವಿದ್ಯಾರ್ಥಿಗಳಿಗೆ ಕೂಡ ಪ್ರೋತ್ಸಾಹಧನವಾಗಿ ಬಹುಮಾನಗಳನ್ನು ನೀಡಿ ಉತ್ತೇಜನ ನೀಡ್ತಾ ಇದ್ದೇವೆ. ಅದರ ಜೊತೆಗೆ ವೀರ ಯೋಧರಿಗೆ ಹಾಗೂ ಹಲವಾರು ಪ್ರಶಸ್ತಿಗಳನ್ನು, ಡಾಕ್ಟರೇಟ್ಗಳನ್ನು ಪಡೆದಂಥ ವ್ಯಕ್ತಿಗಳಿಗೆ ನಮ್ಮ ಸಂಘದ ವತಿಯಿಂದ ಸನ್ಮಾನಿಸುವುದು ಒಂದು ವಿಶೇಷತೆ. ಕಳೆದ ವರ್ಷ ಕೂಡ ಕಾರ್ಗಿಲ್ನಲ್ಲಿ ಯುದ್ಧ ಮಾಡಿದಂಥ ಹಾಗೂ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾ ವಿಮೋಚನಾ ಯುದ್ಧದಲ್ಲಿ ಭಾಗವಹಿಸಿದಂಥ ಯೋಧರನ್ನು ಇಲ್ಲಿ ಸನ್ಮಾನಿಸಲಾಯಿತು. ಅದೊಂದು ವಿಶೇಷತೆ ನಮ್ಮ ಸಂಘದಲ್ಲಿ ನಡೀತಾ ಇದೆ. ಇದಲ್ಲದೆ ನಮ್ಮ ಕಾರ್ಯದರ್ಶಿಗಳಾಗಲೇ ಹೇಳಿದಾಗೆ ಕುಂದುಕೊರತೆಗಳ ನಿವಾರಣೆಗೆ ವ್ಯವಸ್ಥಿತ ರೀತಿಯಲ್ಲಿ ಇದನ್ನು ಬಗೆಹರಿಸುವಂಥದ್ದು ಮತ್ತು ಅತಿ ಹೆಚ್ಚು ದೀರ್ಘಕಾಲ ಸಾಂಸ್ಕೃತಿಕ ಮತ್ತು ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರಿನಲ್ಲಿ ನೀಡ್ ನಡೀತಾ ಇರೋದ್ರಲ್ಲಿ ಇದೇ ಪ್ರಥಮ ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಜೋಗಿ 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 ಜೋಗಿ. ಗಂಗೆ ಅವನ ತಲೆ ಮೇಲೆ ನಾಗರ ಹಾವೆ ಸರಮಾಲೆ, ಕೈಯಲ್ಲಿ ಬೆತ್ತದ ಕೋಲು, ಮೈಯೆಲ್ಲ ವಿಭೂತಿಸಲು ಯಾರೋ ಅವನ್ಯಾರೋ. ಜೋಗಯ್ಯ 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 ಜೋಗಯ್ಯ. ಗಂಗೆ ಅವನ ತಲೆ ಮೇಲೆ ನಾಗರ ಹಾವೆ ಸರಮಾಲೆ, ಕೈಯಲ್ಲಿ ಬೆತ್ತದ ಕೋಲು, ಮೈಯೆಲ್ಲ ವಿಭೂತಿಸಲು ಯಾರೋ ಅವನ್ಯಾರೋ. ಜೋಗಯ್ಯ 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 ಜೋಗಯ್ಯ. ಹರ ಮಹಾದೇವ ಹರ ಮಹಾದೇವ ಶಿವ ಶಂಭೋ ಹರ ಮಹಾದೇವ, ಹರ ಮಹಾದೇವ ಹರ ಮಹಾದೇವ ಶಿವ ಶಂಭೋ ಹರ ಮಹಾದೇವ. ಬೋಲೋ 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 ಬೋಲೋ. ಇದೇ ನಾಡು ಇದೇ ಭಾಷೆ ಎಂದೆಂದೂ ನಮ್ಮದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು ಇದೇ ಭಾಷೆ ಎಂದೆಂದೂ ನಮ್ಮದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು ಇದೇ ಭಾಷೆ ಎಂದೆಂದೂ ನಮ್ಮದಾಗಿರಲಿ.
ನಮಸ್ತೆ, ನನ್ನ ಹೆಸರು ಎಚ್ ಎಸ್ ಭಾರತಿ. ನಾನು ಈ ಜೆ ಪಿ ನಗರ ಸಾಂಸ್ಕೃತಿಕ ಮತ್ತು ಕ್ಷೇಮಾಭಿವೃದ್ಧಿ ಸಂಘದ ಸಹಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ನಮ್ಮ ಸಾಂಸ್ಕೃತಿಕ ಮತ್ತು ಕ್ಷೇಮಾಭಿವೃದ್ಧಿ ಸಂಘ ಇಷ್ಟು ಏಳಿಗೆ ಆಗಬೇಕಾದ್ರೆ ಹಲವಾರು ಹಿರಿಯರು ಕಟ್ಟಿದ ಮನೆ ಇದು. ಅದರಲ್ಲಿ ನಾವೆಲ್ಲ ವಾಸ ಆಗ್ತಾ ಇರೋದು ನಮಗೆ ತುಂಬ ಸಂತೋಷದ ವಿಷಯ. ಹಲವಾರು ಹಿರಿಯರಿದ್ದಾರೆ, ಶಂಕರ್ ನಾರಾಯಣ್ ಸರ್, ಬಾಣವಾರ ನಾಗರಾಜ್ ಸರ್, ಇನ್ನೂ ಹಲವಾರು ಹಿರಿಯರಿದ್ದಾರೆ. ನಮ್ಮ ಸಂಘ ಏಳಿಗೆ ಆಗೋಕ್ಕೆ ಹಲವಾರು ಕಾರ್ಪೊರೇಟ್ರುಗಳು ಮತ್ತು ಶಾಸಕರು ಎಲ್ಲರೂ ನಮಗೆ ಸಹಾಯ ಮಾಡ್ತಾ ಇರೋದ್ರಿಂದ ನಮ್ಮ ಕ್ಷೇಮಾಭಿವೃದ್ಧಿ ಸಂಘ ಇಷ್ಟು ಎತ್ತರಕ್ಕೆ ಬೆಳೆಯಲು ಸಾಧ್ಯವಾಗಿದೆ. ನಮ್ಮ ಜೆ ಪಿ ನಗರ ಬಡಾವಣೆಯ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕ್ರಮಗಳಿಗೆ ಸೇರಿ ತುಂಬ ಯಶಸ್ವಿ ಕಾರ್ಯಕ್ರಮಗಳನ್ನ ನಾವು ಇಷ್ಟು ವರ್ಷಗಳ ಕಾಲ ನೀಡ್ತಾ ಇದ್ದೀವಿ. ಅದಕ್ಕೆಲ್ಲ ನಮ್ಮ ಕಾರ್ಪೊರೇಟ್ರುಗಳು ಸಹಾಯ ಮಾಡಿರೋದಕ್ಕೆ ನಮಗೆ ತುಂಬ ಸಂತೋಷ ಆಗುತ್ತೆ ಈ ಕಾರ್ಯಕ್ರಮ ನಡೀತಾ ಇದೆ ಅನ್ನೋಕ್ಕೆ. ಹಲವಾರು ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ನಮ್ಮ ಖಜಾಂಚಿಗಳಾದ ಶಂಕರ್ ಸರ್ ಅವರು ಎಲ್ಲರೂ ಒಂದು ವ್ಯವಸ್ಥಿತವಾಗಿ ನಿಷ್ಕಲ್ಮಶ ಮನಸ್ಸಿಂದ ನಮ್ಮ ಮನೆ ಅಂತ ಅಂದ್ಕೊಂಡು ನಾವೆಲ್ಲರೂ ಕೆಲಸ ಮಾಡ್ತಾಯಿದ್ದೀವಿ. ಹಾಗೆ ನಿಮ್ಮ ಬಂದು ನಮಗೆ ವಿಡಿಯೋ ಮಾಡ್ತಾಯಿರಿ ಎಸ್ ಎಸ್ ಬಿ ಟಿ ವಿನವ್ರಿಗೆ ಯಶಸ್ಸು ಸಿಗಲಿ.
ನಾನು ಈ ಸಂಘದ ಖಜಾಂಚಿಯಾಗಿ ನಲವತ್ತ್ಮೂರು ವರ್ಷ ಸೇವೆ ಸಲ್ಲಿಸಿದ್ದೀನಿ. ಆದರೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಹನೀಯರು, ಎಲ್ಲ ಗಣ್ಯರು, ಎಲ್ಲ ಗಣ್ಯ ವ್ಯಕ್ತಿಗಳು, ಈ ಬಡಾವಣೆಯ ಹಿರಿಯ ವ್ಯಕ್ತಿಗಳು ಎಲ್ಲರೂ ಕೂಡ ನಮ್ಮನ್ನು ಪ್ರೀತಿಯಿಂದ ಕಂಡು ನಮಗೆ ಉತ್ತೇಜನ ಹಾಗೂ ಸಹಕಾರ, ಧನು ಮನ ತನ ಎಲ್ಲ ಸಹಕಾರಗಳನ್ನು ಕೊಟ್ಟು ನಮ್ಮ ಸಂಘವನ್ನು ಇಷ್ಟು ಬಲ್ ಇಷ್ಟು ಮಟ್ ಇಷ್ಟರ ಮಟ್ಟಿಗೆ ಬೆಳೆಸಿದ್ದಾರೆ. ಈಗ ನಮ್ಮ ಸಂಘದ ಸದಸ್ಯತ್ವ ಒಂದು ಸಾವಿರದ ಒಂದು ನೂರ ಎಂಬತ್ತೈದಕ್ಕೆ ಹೋಗಿದೆ. ಇದು ಇದು ಪ್ರಶಂಸನೀಯವಾಗಿದೆ. ಎಲ್ಲರೂ ಅವರ ಪಾಡಿಗೆ ಅವರೇ ಬಂದು ನಮ್ಮ ಸಂಘದ ಸದಸ್ಯರಾಗ್ತಾ ಇದ್ದಾರೆ. ಇದಕ್ಕಿಂತ ಹಿರಿಯ ವಸ್ತು ಇನ್ಯಾವುದು ಬೇಕಿಲ್ಲ. Thank you.
ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಇರೆ ಮಾತೆಗೆ.
ಹೊಸ ಭಾಷೆದು ರಸಕಾವ್ಯವಿದು, ಇದ ಹಾಡಲು ಕವಿ ಬೇಕೆ? ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಹಿರೆ ಮಾತೆಗೆ.
ಚಪ್ಪಾಳೆ ತಟ್ಟಿದ್ರೆ ಕೈಗೆ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಿ ಆಗುತ್ತಂತೆ. ಸೊ ತುಂಬಾ ಒಳ್ಳೆ ಚಪ್ಪಾಳೆ ತಟ್ಟೋದು. ನಿಂಗಾಗಿ ಹೇಳುವೆ ಕಥೆ ನಾನೆಂತು ನಗಿಸುವೆ ನಿನ್ನನು.
ಇರುಳಲ್ಲೂ ಕಾಣುವೆ ಕಿರುನಗೆಯನು, ಕಣ್ಣಲ್ಲಿ ಮುಚ್ಚಿದ್ದ ಹೊಂಗನಸನು.
ಜೊತೆಯಾಗಿ ನಡೆವೇನು ಮಳೆಯನು, ಬಿಡದಂತೆ ಹಿಡಿವೆ ಈ ಕೈಯನು.
ಗೆಳೆಯ ಜೊತೆಗೆ ಹಾರಿ ಬರುವೆ ಬಾನಾಯಲ್ಲಿ ತಟ್ಟಿರಲಿ. ಆ, ಆ, ಆ. ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಧೋರವೇ ಆಧಾರ ಈ ಕಲೆಯ ಸಿಂಗಾರ, ಬಂಗಾರ ತೇರೇರಿ ಮೂಡಣವೇ ಸಂತೋಷ, ದಿನ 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 ಹೊಸದಾಗಿದೆ. ಇಂದಿಗೂ ಜೀವಂತ ಶಿಲೆಯೊಳಗೆ ಸಂಗೀತ, ಸ್ವರ ಸ್ವರದ ಏರಿಳಿತ ತುಂಗೆಯಲ್ಲಿ ಶ್ರೀಮಂತ, ಕಣ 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 ಕರೆ ನೀಡಿದೆ. ನೀನೊಮ್ಮೆ ಬಂದಿಲ್ಲಿ ಹಿತವಾಗಿ ಹಾಡು. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಗಾಳಿಯೇ ಆದೇಶ, ಮೇಘವೇ ಸಂದೇಶ, ಪ್ರೇಮಕ್ಕೆ ಸಂಕೇತ, ಹೊಂಬಣ್ಣದ ಆಕಾಶ, ಋತು ಋತುಗಳು ನಿನ ಕಾಯುವೆ. ನೀನಿರೇ ರಂಗೋಲಿ, ಸಂಗಾತಿ ಸೋಮಾಲಿ, ನವರಸವು ಮೈತಾಳಿ, ಜೀವನದ ಜೋಕಾಲಿ, ಯುಗ ಯುಗಗಳು ನಿನ ಕಾದಿವೆ. ನೀನೊಮ್ಮೆ ಬಂದಿಲ್ಲಿ ಬೆಳಕನ್ನು ನೀಡು.
ಇದು ಜೆ ಪಿ ನಗರ ಸಾಂಸ್ಕೃತಿಕ ಮತ್ತು ಕ್ಷೇಮಾಭಿವೃದ್ಧಿ ಸಂಘದ ವತಿಯ ಒಂದು ಧ್ವನಿ. ಅದಕ್ಕೆ ಇಂಬು ಕೊಡ್ತಾ ಇರ್ತಕ್ಕಂಥವರು ಎಸ್ ಎಸ್ ಬಿ ಟಿ ಅವರು. ಅವರಿಗೆ ಮತ್ತು ಹಾಗೂ ಈಗಾಗಲೇ ಕಾರ್ಯಕ್ರಮಕ್ಕೆ ಬಂದು ಆಗಮಿಸಿರುವ ತಮ್ಮೆಲ್ಲರಿಗೂ ಸಹ ಸ್ವಾಗತವನ್ನು ಕೋರ್ತಾ, ನಮ್ಮ ಸಂಘ ಶ್ರೀಯುತ ಗಣೇಶ್ ಅವರ ಅಧ್ಯಕ್ಷತೆಯಲ್ಲಿ ಈಗ ಮುನ್ನಡೀತಾ ಇದೆ. ಇದು ಸತತವಾಗಿ ನಲವತ್ತ್ಮೂರನೇ ವರ್ಷವನ್ನು ದಾಟಿದೆ ಅಂತಂದರೆ ಇದರ ಹಿಂದಿನ ಎಲ್ಲ ಅಧ್ಯಕ್ಷರುಗಳ ಮತ್ತು ಸದಸ್ಯರ ಹಾಗೂ ತಮ್ಮೆಲ್ಲ ನಾಗರಿಕ ಬಂಧುಗಳ ಉದಾರ ದೇಣಿಗೆ ಮತ್ತು ಪ್ರೋತ್ಸಾಹ ಕಾರಣ ಆಗಿದೆ. ಈಗಾಗಲೇ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾದಂಥ ವೇಣುಗೋಪಾಲ್ರವರು, ಚಂದ್ರಶೇಖರ್ ಅವರು, ಕಾರ್ಯದರ್ಶಿಯಾದ ಶ್ರೀನಿವಾಸಯ್ಯ ಮತ್ತು ಸಹ ಕಾರ್ಯದರ್ಶಿನಿಯವರಾದಂತಹ ಶ್ರೀಮತಿ ಭಾರತಿಯವರು ಎಲ್ಲರೂ ವಿವರಗಳನ್ನು ಹೇಳಿದ್ದಾರೆ. ಹಾಗೇನೆ ನಮ್ಮ ಇತ್ತೀಚೆಗೆ ಸದಸ್ಯರಾದವರು ಸಹ ಮಾತನಾಡಿದ್ದಾರೆ. ಅಂದರೆ ಒಂದು ಸಂಘ ಇಷ್ಟೊಂದು ಜನವನ್ನು ತನ್ನ ಸಂಪರ್ಕಕ್ಕೆ ತಂದುಕೊಂಡಿದೆ ಅಂದರೆ ಈ ಸಂಘದ ಹಿಂದೆ ಇರ್ತಕ್ಕಂತಹ ಎಲ್ಲ ಶಕ್ತಿಗಳು ಕಾರಣ ಆಗಿದ್ದಾರೆ.
ಹಿರಿಯರಾದಂತಹ ನಾಗರಾಜರು ಇರ್ಬೋದು, ಶಂಕರನಾರಾಯಣ ಇರ್ಬೋದು, ಇವರೆಲ್ಲರೂ ಸಹ ನಮ್ಮ ಈ ಸಂಘದ ಬೆಳವಣಿಗೆಗೆ ನಿರಂತರವಾಗಿ ಪ್ರತ್ಯಕ್ಷ ಪರೋಕ್ಷವಾಗಿ ಎಲ್ಲ ರೀತಿಯ ನೆರವಾಗ್ತಾ ಇದ್ದಾರೆ. ನಾನು ಈ ಪ್ರದೇಶಕ್ಕೆ ಬಂದು ಒಂದು ಏಳೆಂಟು ವರ್ಷ ಆಗಿದೆ ಜೆ ಪಿ ನಗರಕ್ಕೆ. ಆ ಸಂದರ್ಭದಲ್ಲಿ ಸಂಘದ ಸಂಪರ್ಕಕ್ಕೆ ಬಂದೆ. ಈಗ ನಾನು ಕಾರ್ಯಕಾರಿಯ ಸಮಿತಿಯಲ್ಲಿ ಒಬ್ಬ ಸದಸ್ಯನಾಗಿ ಜಂಟಿ ಕಾರ್ಯದರ್ಶಿಯನ್ನು ಹುದ್ದೆಯನ್ನು ಸಹ ಕೊಟ್ಟಿದ್ದಾರೆ. ಎಪ್ಪತ್ತ ಒಂಬತ್ತು ವರ್ಷವನ್ನು ಪೂರೈಸ್ತಾ ಇರುವ ನನಗೆ ಸಂಘಕ್ಕೆ ಸೇರಿದ ಮೇಲೆ ನವಚೇತನನು ಮತ್ತೆ ಬಂದಿದೆ ಅಂತ ಹೇಳೋದಕ್ಕೆ ಸಂತೋಷ ಪಡ್ತೇನೆ. ಅದಕ್ಕೆಲ್ಲ ಕಾರಣ ಇಲ್ಲಿರ್ತಕ್ಕಂಥ ಎಲ್ಲ ಸಹೃದಯ ಸದಸ್ಯರು ಹಾಗೂ ಕಾರ್ಯಕಾರಿಯ ಸಮಿತಿಯ ಸದಸ್ಯರು. ನಮ್ಮ ಕಾರ್ಯಕ್ರಮ ಕೇವಲ ಕಲ್ಚರಲ್ ಪ್ರೋಗ್ರಾಮ್ಸ್ ಅಲ್ಲದೆ ಕ್ಷೇಮಾಭಿವೃದ್ಧಿಯೂ ಸಹ ಆಗಿದೆ ಎನ್ನುವುದನ್ನು ತಾವು ಗಮನಿಸಿದ್ದೀರಿ. ನಮ್ಮ ಬೇಡಿಕೆ ಇಷ್ಟೇ, ನಮ್ಮ ಸದಸ್ಯತ್ವ ಎರಡು ಸಾವಿರವನ್ನು ದಾಟಬೇಕು. ಅದಕ್ಕೆ ಬೇಕಾಗಿರುವುದು ನಿಮ್ಮೆಲ್ಲರ ಸಹಕಾರ. ಸದಸ್ಯತ್ವ, ಆಜೀವ ಸದಸ್ಯತ್ವ ಇರುವುದು ಕೇವಲ ಐದು ನೂರು ರೂಪಾಯಿ. ಆದರೆ ಪ್ರತಿ ವರ್ಷ ತಮ್ಮೆಲ್ಲರ ಸದಸ್ಯತ್ವ ಹೆಚ್ಚಿ ವಂತಿಗೆಯು ಹೆಚ್ಚಿದರೆ ನಾವು ವರ್ಷಕ್ಕೆ ಈಗ ನಡೆಸುತ್ತಿರುವ ಮೂರು ಅದ್ಧೂರಿಯ ಕಾರ್ಯಕ್ರಮಗಳ ಜೊತೆಗೆ ಇನ್ನಷ್ಟು ಕಾರ್ಯಕ್ರಮಗಳನ್ನು ಮಾಡಬಹುದು. ತಮ್ಮೆಲ್ಲರ ಸಹಕಾರವನ್ನು ಹಾಗೂ ಎಸ್ ಎಸ್ ಬಿ ಟಿ ವಿಯವರ ಸಹಕಾರವನ್ನು ಕೋರ್ತೇವೆ. ನಮಸ್ಕಾರ.